ಮಮ್ಮಿ ಮಮ್ಮಿ ಏನು ಮಾಡಕ್ಕುಂತಿ?
ಹ್ಞೂ ಹ್ಞೂ ಅವಲಕ್ಕಿ.
ಅವಲಕ್ಕಿ ಮಾಡಕ್ಕಂತ್ಯಾ?
ಹ್ಞೂ ತಡಿ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ. ನಾಷ್ಟ ರೆಡಿ ಮಾಡಕತ್ತೀನಿ ನೋಡ್ರಿ. ಈಗ ಅವಲಕ್ಕಿ ಮಾಡಕತ್ತೀನಿ ರೀ. ಏನೋ ಒಂಥರ ಖುಷಿ ವಿಚಾರ, ಖುಷಿ ಇವತ್ತ ಬರ್ತಿದ್ದು ವಿಡಿಯೋ ನೋಡ್ರಿ. ಎಲ್ಲರೂ ಸಪೋರ್ಟ್ ಮಾಡ್ರಿ, ಹಿಂಗೆ ಕಮೆಂಟ್ ಮಾಡೋದು ಮರಿಬೇಡ್ರಿ. ಈಚೆ ಕಡೆ ಚಾ ರೆಡಿ ಆಗಕತ್ತೈತಿ.
ಆಚೆ ಕಡೆ ಅವಲಕ್ಕಿ ರೆಡಿ ಹಾಕುಂತವು.
ಎಲ್ಲ ಹಂಗೆ ಇಷ್ಟೆಲ್ಲ ನಾವು ಖುಷಿದು ಎಲ್ಲ ಮಾಡಾಕತ್ತೀವಿ ಅಂತಂದ್ರೆ ಅದನ್ನೆಲ್ಲ ತೋರಿಸ್ತಾಳ್ರಿ ಈಗ. ಇದಕ್ಕೆ ನೀವೇ ಕಾರಣ, ಎಲ್ಲ ನೋಡ್ಕೊಂಬರ್ರಿ ಹೋಗಂತ. ಇವತ್ತ ಮಂಗಳವಾರ.
ನೋಡ್ರಿ, ಮಂಗಳವಾರ ಅಲ್ರಿ, ಇವತ್ತು ನಾವು ಪೂಜೆ ಮಾಡೀವಿ ನೋಡ್ರಿ. ಈ ಥರ ಮನೆಯೆಲ್ಲ ಒರೆಸೀವ್ರಿ. ಇಲ್ಲ ನೋಡ್ರಿ, ನಮ್ಮ ತಮ್ಮ ಅದಾನ. ಆಯ್ ಮಾಡಿಸಿದ್ದು. ಹ್ಞೂ ಅಪ್ಪಾಜಿ, ನೀನು ಆಯ್ ಮಾಡು.
ಆ ಎಲ್ಲರೂ ನಾಷ್ಟ ಮಾಡೋಣ ಬರ್ರಿ. ಏನು ಮಾಡಿರಿ ನಾಷ್ಟ?
ಅವಲಕ್ಕಿ.
ಹ್ಞೂ, ತೊಗೊಂಬರ್ರಿ ಗಿಡ ಗಿಡ.
ಹ್ಞೂ.
ಕಾಕ ಲೇಟ್ ಆಗುತ್ತೆ.
ಬರ್ರಿ, ಈಗ ಹೊರಗೆ ಹೋಗೋಣ ನೋಡ್ರಿ. ನೋಡ್ರಿ, ಇದು ನಮ್ಮ ಮಮ್ಮಿಯಾರ್ದು ಹೊಸ ಪ್ರಯತ್ನ. ಇದಕ್ಕೆ ನಿಮ್ಮೆಲ್ಲರದು ಸಪೋರ್ಟ್ ಇರ್ಬೇಕು ನೋಡ್ರಿ. ನೋಡ್ರಿ, ನಮ್ಮ ಮಮ್ಮಿಯಾರು ಅಪ್ಪಾಜಿಗೆ ಮತ್ತು ಕಾಕಾಗ ಚಾ ಸೋಸ್ ಕೊಡಕ್ಕೆ ಕುಂತಾರ ನೋಡ್ರಿ.
ತಡಿ, ಅವಲಕ್ಕಿ ನಾಷ್ಟ ಮಾಡಿರ್ತಾರೆ. ಇಲ್ಲ, ಚಾ ಕುಡಿದ್ರೆ
ಚಾ ಕುಡಿದು ಹೋಗ್ತೀವಿ ನಾವು, ಟೈಮ್ ಆಯ್ತು ನಮಗೆ.
ಹ್ಞೂ ಅವಲಕ್ಕಿ ಚಲೋ ಇದ್ದಾನ.
ಏ, ಅವಲಕ್ಕಿ ಮಸ್ತಾಗಿತ್ತು. ನೀವು ನಾಷ್ಟ ಮಾಡಿರಿ.
ಹ್ಞೂ ತಡಿ, ಮತ್ತು ಏನಾರ ಈ ವಿಡಿಯೋ ಈಗ ಹಾಕ್ಬಿಡ್ತೀನಿ, ಎಂಡ್ ಮಾಡಿಬಿಡು. ಮತ್ತು ಏನಾರ ಹೇಳ್ಬಿಡು.
ಏನು ಹೇಳ್ಬೇಕು?
ಏನು ಹೊಸ ಬಿಸ್ನೆಸ್ಸಿನ ಬಗ್ಗೆ ಏನು ಹೇಳ್ತೀನಿ ನೋಡು. ಹೊಸ ಹಾಂ
ಏನೋ ಒಂದು ಹೊಸ ಪ್ರಯತ್ನ ಮಾಡಕತ್ತೀವಿ ರೀ. ನಾನು ನಮ್ಮ ಹೆಣ್ಮಕ್ಳದ್ದು ಪ್ರಯತ್ನ ಇದು.
ಹಾಂ ಹಾಂ
ಎಲ್ಲರೂ ನೋಡಿ ಸಪೋರ್ಟ್ ಮಾಡಿರಿ ನಮಗೆ.
ಹಾಂ ನಾಷ್ಟ ಮಾಡಕ್ಕೆ ಎಲ್ಲಾರು ಬರ್ರಿ.
ನಾಷ್ಟ ಮಾಡಕ್ಕೆ ಎಲ್ಲರೂ ಬರ್ರಿ. ಅವಲಕ್ಕಿ ಮಾಡ್ಯಾರ ನೋಡ್ರಿ ಅವು.
ಹ್ಞೂ ಇನ್ಮ್ಯಾಕೆ ಏನೇನು ಸಿಗ್ತಾವೆ ಹೇಳ.
ನಿಮ್ಯಾಕ ಪಡ್ಡು.
ಅದು ಎಲ್ಲ ವಿಡಿಯೋ ಐತಿ, ತೋರ್ಸಿ ಹೊರಗೆ.
ಹ್ಞೂ, ಆಯ್ತು ಬಿಡು, ಹೇಳೋದೇನೈತೆ, ಅಲ್ಲಿ ನೋಡ್ತಾರಲ್ಲ, ಹೌದಲ್ಲ?
ಅಲ್ಲಿ ಬ್ಯಾನರ್ ಐತಿ.
ಏನು ಇದು ನಮ್ಮ ಹೊಸ ಪ್ರಯತ್ನ.
ಪ್ರಯತ್ನ. ಹ್ಞೂ.
ಹೊಸ ಬಿಸ್ನೆಸ್.
ಹಾಂ ಇಡ್.
ಎನ್
ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗೆಲ್ಲ ಯಾರು ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಬಾಯ್, ಮತ್ತೆ ಸಿಗೋಣ ಮುಂದಿನ ಬ್ಲಾಗ್ ಒಳಗೆ. ಬಾಯ್.
ನಾ ಐಸ್ ಕ್ರೀಮ್ ತಿನ್ನ.
ತಿನ್.